ಕೋಲಾರದಿಂದ ವಿಭಜನೆಯಾದ ನಂತರ ಇದೇ ಪ್ರಥಮ ಬಾರಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘ ಚಿಮೂಲ್ಗೆ ನಿರ್ದೇಶಕರನ್ನು ಆಯ್ಕೆ ಮಾಡಲು ನಾಳೆ ಚುನಾವಣೆ ನಡೆಯಲಿದೆ. ಜಿಲ್ಲೆಯಾದ್ಯಂತ ಒಟ್ಟು 47 ಜನ ನಾಮಪತ್ರ ಸಲ್ಲಿಸಿದ್ದು, ಅದರಲ್ಲಿ 13 ಜನ ಚಿಮೂಲ್ ನಿರ್ದೇಶಕರನ್ನು ಆಯ್ಕೆ ಮಾಡಲಿದ್ದಾರೆ. ಜಿಲ್ಲೆಯಲ್ಲಿ 952 ಜನ ಮತದಾರರಿದ್ದಾರೆ. ಚಿಮೂಲ್ ನಿರ್ದೇಶಕ ಸ್ಥಾನದ ಅಭ್ಯರ್ಥಿಗಳ ಭವಿಷ್ಯ ಮತದಾರರ ಕೈಯಲ್ಲಿದೆ. ಇದರಿಂದ ಚುನಾವಣಾಧಿಕಾರಿಯಾಗಿ ನಿಯೋಜನೆಗೊಂಡಿರುವ ಚಿಕ್ಕಬಳ್ಳಾಪುರದ ಹೆಚ್ಚುವರಿ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಭಾಸ್ಕರ್ ಚಿಕ್ಕಬಳ್ಳಾಪುರ ನಗರದ ಸರ್ಕಾರಿ ಜೂನಿಯರ್ ಕಾಲೇಜು ಹಾಗೂ ಹೈಸ್ಕೂಲ್ನಲ್ಲಿ ತೆರೆದಿರುವ ಮತಗಟ್ಟೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ಬೆಳಿಗ್ಗೆ 9 ಗಂಟೆಯಿಂದ ಮತದಾನ ಶುರುವಾಗಿ 4 ಗಂಟೆವರೆಗೂ ಮತದಾನ ನಡೆಯಲಿದೆ. 13 ಕ್ಷೇತ್ರಗಳಲ್ಲೂ ಪ್ರತ್ಯೇಕವಾಗಿ ಮತಗಟ್ಟೆ ಸ್ಥಾಪಿಸಲಾಗಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಭಾರೀ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ ಎಂದು ಚುನಾವಣಾಧಿಕಾರಿಯಾಗಿರುವ ಡಾಕ್ಟರ್ ಎನ್ ಭಾಸ್ಕರ್ ತಿಳಿಸಿದರು.
ಈಗ ನಾಳೆ 1ನೇ ತಾರೀಕು ಭಾನುವಾರದಂದು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ನಿರ್ದೇಶಕರಿಗೆ ಚುನಾವಣೆ ನಡೆಯುತ್ತಿದೆ. ಬೆಳಗ್ಗೆ 9ರಿಂದ 4 ಗಂಟೆವರೆಗೂ ಮತದಾನ ಪ್ರಕ್ರಿಯೆ ನಡೆಯುತ್ತೆ. ತದನಂತರ ಮತಗಳ ಎಣಿಕೆ ಕಾರ್ಯ ನಡೆಯುತ್ತೆ. ಒಟ್ಟು 13 ನಿರ್ದೇಶಕರ ಚುನಾವಣೆಯನ್ನು ಮಾಡ್ತಾಯಿದ್ದೀವಿ. ನಮ್ಮ ಗೌರ್ಮೆಂಟ್ PUC college ಮತ್ತು ಹೈಸ್ಕೂಲಲ್ಲಿ BB ರೋಡಲ್ಲಿರುವಂತಹ ಈ ಶಾಲೆಗಳಲ್ಲಿ ಒಟ್ಟು 13 ಮತಗಟ್ಟೆಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ಪ್ರತಿಯೊಂದು ಕ್ಷೇತ್ರಕ್ಕೂ ಪ್ರತ್ಯೇಕವಾದಂಥ ಮತಗಟ್ಟೆ ಇದೆ. ಸುಮಾರು ಮತಗಟ್ಟೆ ಅಧಿಕಾರಿಗಳು ಒಂದು 60ರವರೆಗೂ ಸಹ ನಾವು ಅವರಿಗೆ ಈಗಾಗಲೇ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಟು ಸಹ ತರಬೇತಿಯನ್ನು ಸಹ ಇವತ್ತು ಕೊಟ್ಟಿದ್ದೇವೆ. ಶಾಂತಿಯುತವಾಗಿ ನಡಿಬೇಕು ಅಂತ ಸೂಕ್ತವಾದ ಪೊಲೀಸ್ ಬಂದೋಬಸ್ತನ್ನು ಸಹ ಕಲ್ಪಿಸಿದ್ದೀವಿ. ಸುಮಾರು 200 ಜನ ಪೊಲೀಸರು ಸಹ ಇದರಲ್ಲಿ ಈ ಕಾರ್ಯದಲ್ಲಿ ಭಾಗವಹಿಸಲಿದ್ದಾರೆ. ಬಂದಂತಹ ಮತದಾರರಿಗೆ ನಾವು ಶಾಲೆಯ ಮುಂಭಾಗದಲ್ಲಿ ಸಪ್ರೇಟ್ ಕೌಂಟರನ್ನು ಸಹ ತೆರೆದಿದ್ದೀವಿ. ಪ್ರತ್ಯೇಕ ಕ್ಷೇತ್ರಕ್ಕೆ ಒಂದೊಂದು ಕೌಂಟ್ರಂತೆ 13 ಕ್ಷೇತ್ರವನ್ನು ಸ್ವಲ್ಪ ತೆಗೆದಿದ್ದೀವಿ. ಅಲ್ಲಿ ಅವರು ಬಂದಾಗ ಅವರ ಮತಪತ್ರ ಮತ ಇದರಲ್ಲಿ ಎಷ್ಟು ವೋಟರ್ ಸಂಖ್ಯೆ ಇರೋದನ್ನು ನಾವು ಸ್ಲಿಪ್ಪನ್ನು ಕೊಡ್ತೇವೆ. ಸ್ಲಿಪ್ಪನ್ನು ಬಂದು ಬಂದು ಅವರು ಮತ್ತೆ ಇಲ್ಲಿ ಮತ ಚಲಾಯಿಸ್ಬೋದು. ಎಲ್ಲ ಸುಸೂತ್ರವಾಗಿ ನಡೀಲಿಕ್ಕೆ ನಾವೆಲ್ಲ ಸಿದ್ಧತೆಗಳನ್ನು ತಯಾರು ಮಾಡ್ಕೊಂಡಿದ್ದೀವಿ. ಇಲ್ಲಿ ಪೋಲಿಂಗ್ ಬೂತಲ್ಲಿ ಒಳಗಡೆ ಬರೋಕ್ಕೆ ಅವಕಾಶ ಇರುವಂಥದ್ದು ಚುನಾವಣಾ ಕರ್ತವ್ಯದಲ್ಲಿ ನಿರತರಾದಂಥ ಸಿಬ್ಬಂದಿ, returning officer, assistant returning officer, ಚುನಾವಣೆಗೆ ನಿಂತಿರುವಂತಹ ಅಭ್ಯರ್ಥಿ ಅಥವಾ ಅವರ ಏಜೆಂಟು, ಚುನಾವಣಾಧಿಕಾರಿಯಿಂದ ನೇಮಕಗೊಂಡಂತಹ ಇತರೆ ಸರ್ಕಾರಿ ನೌಕರರಿಗೆ ಮಾತ್ರ ಅವಕಾಶ ಇದೆ. ಅವರೇನು ಡೆಲಿಗೇಟ್ ಆಗಿದ್ದರೆ ಮಾತ್ರ ಅವಕಾಶ ಇದೆ, ಅಥವಾ ಚುನಾವಣೆ ಏಜೆಂಟ್ ಆಗಿ ಬಂದರೆ ಸಹ ಅವಕಾಶ ಇದೆ. ಅವರಿಗೆ ಸಂಘಗಳಿಂದ ಒಂದು ಡೆಲಿಗೇಟ್ ಅಂತ ಕೊಟ್ಟಿರ್ತಾರೆ, ಒಂದು ನಮೂನೆ ಕೊಟ್ಟಿರ್ತಾರೆ. ಸೊ ಅದನ್ನು ಬಂದು ಅದನ್ನು ತೋರಿಸ್ಬೇಕು. ತೋರಿಸಿದ್ರೆ ನಮ್ಮಲ್ಲಿ ಒಂದು ರಿಜಿಸ್ಟರ್ ಮೇಂಟೈನ್ ಮಾಡಿರ್ತೀವಿ. ಸೊ ಅದರಲ್ಲಿ ನಾವೊಂದು ವೋಟರ್ ಸ್ಲಿಪ್ ಅಂತ ಕೊಡ್ತೇವೆ. ಆ ಸ್ಲಿಪ್ಪನ್ನು ತೋರಿಸಿದಾಗ ಮತ್ತು ಡೆಲಿಗೇಟ್ ಅಂತ ತೋರಿಸಿದಾಗ ಡೆಲಿಗೇಟ್ ಫಾರ್ಮನ್ನು ಅವರಿಗೆ ಮತದಾನ ಮಾಡಲಿಕ್ಕೆ ಅವಕಾಶ ಕೊಡ್ತೇವೆ. ಬೆಳಗ್ಗೆ 9ರಿಂದ ಸ್ಟಾರ್ಟ್ ಆಗಿ ಸಂಜೆ 4 ಗಂಟೆವರೆಗೂ ಮತದಾನ ಇರುತ್ತೆ. ತದನಂತರ ಕೌಂಟಿಂಗ್ 4 ಆದ ನಂತರ ಇಮಿಡಿಯೇಟಾಗಿ ನಾವು ಕೌಂಟಿಂಗನ್ನು ಸ್ಟಾರ್ಟ್ ಮಾಡ್ತೇವೆ.
Tavdanahalli Ramesh, CTV news, Chikkaballapur.